ಗುಡಿ ಚರ್ಚು ಮಸೀದಿಗಳ ಬಿಟ್ಟು ಹೊರಬನ್ನಿ, ಬಡತನವ ಬುಡಮುಟ್ಟ ಕೀಳ ಬನ್ನಿ, ಬಡತನವ ಬುಡಮುಟ್ಟ ಕೀಳ ಬನ್ನಿ, ಮೌಢ್ಯತೆಯ ಮಾರಿಯನು ಹೊರದೂಡಲೈತನ್ನಿ, ಮೌಢ್ಯತೆಯ ಮಾರಿಯನು ಹೊರದೂಡಲೈತನ್ನಿ, ವಿಜ್ಞಾನ ದೀವಿಗೆಯ ಹಿಡಿಯ ಬನ್ನಿ, ವಿಜ್ಞಾನ ದೀವಿಗೆಯ ಹಿಡಿಯ ಬನ್ನಿ. ಓ ಬನ್ನಿ ಸೋದರರೇ ಬೇಗ ಬನ್ನಿ, ಓ ಬನ್ನಿ ಸೋದರರೇ ಬೇಗ ಬನ್ನಿ ಎಂಬ ರಾಷ್ಟ್ರಕವಿ ಕುವೆಂಪು ಅವರ ವಿಜ್ಞಾನ ಗೀತೆಯನ್ನು ಸ್ಮರಿಸುತ್ತಾ ಆತ್ಮೀಯ Janadhwani ಶ್ರೋತೃಗಳಿಗೆಲ್ಲರಿಗೂ ರಾಷ್ಟ್ರೀಯ ವಿಜ್ಞಾನ ದಿನದ ಹಾರ್ದಿಕ ಶುಭಾಶಯಗಳು. ನಾನು ಶ್ರೀಮತಿ ಶ್ರೀದೇವಿ ಪಾಟೀಲ್, ವಿಜ್ಞಾನ ಶಿಕ್ಷಕಿಯರು, ಸರ್ಕಾರಿ ಪ್ರೌಢಶಾಲೆ ಬೇನಾಳ್ ಎನ್ಎಚ್, ತಾಲೂಕು ಬಸವನ ಬಾಗೇವಾಡಿ, ವಿಜಯಪುರ ಜಿಲ್ಲೆಯಿಂದ. ಪ್ರತಿ ವರ್ಷ ಫೆಬ್ರವರಿ ಇಪ್ಪತ್ತೆಂಟನ್ನು ಭಾರತದಲ್ಲಿ ರಾಷ್ಟ್ರೀಯ ವಿಜ್ಞಾನ ದಿನ ಎಂದು ಆಚರಿಸಿಕೊಂಡು ಬರಲಾಗುತ್ತದೆ. ಏಕೆ? ಅಂದು ಭಾರತದ ಶ್ರೇಷ್ಠ ವಿಜ್ಞಾನಿ ಸರ್ ಸಿ ವಿ ರಾಮನ್ನರ ರಾಮನ್ ಎಫೆಕ್ಟ್ ಎಂಬ ವೈಜ್ಞಾನಿಕ ಸಂಶೋಧನೆ ಜಗತ್ತಿಗೆ ಗೊತ್ತಾದ ದಿನ. ಪ್ರತಿ ವರ್ಷ ಒಂದೊಂದು ಘೋಷವಾಕ್ಯದಡಿ ಈ ರಾಷ್ಟ್ರೀಯ ವಿಜ್ಞಾನ ದಿನವನ್ನು ಆಚರಿಸಿಕೊಂಡು ಬರಲಾಗುತ್ತದೆ. ಅಂತೆಯೇ ಈ ವರ್ಷದ ಘೋಷವಾಕ್ಯ ಇಂಡಿಜಿನಿಯಸ್ ಟೆಕ್ನಾಲಜಿ ಫಾರ್ ವಿಕಸಿತ್ ಭಾರತ್, ಅಂದರೆ ವಿಕಸಿತ ಭಾರತಕ್ಕಾಗಿ ಸ್ಥಳೀಯ ತಂತ್ರಜ್ಞಾನಗಳು. ಅಂದರೆ ವಿಜ್ಞಾನ, ತಂತ್ರಜ್ಞಾನ ಮತ್ತು ನಾವೀನ್ಯತೆಗಾಗಿ ಸಾರ್ವಜನಿಕ ಮೆಚ್ಚುಗೆಯನ್ನು ಉತ್ತೇಜಿಸುವ ಕಾರ್ಯತಂತ್ರದ ಗಮನವನ್ನು ಪ್ರತಿಬಿಂಬಿಸುತ್ತದೆ ಮತ್ತು ಒಟ್ಟಾರೆ ಯೋಗಕ್ಷೇಮಕ್ಕಾಗಿ ಸ್ವದೇಶಿ ತಂತ್ರಜ್ಞಾನಗಳ ಮೂಲಕ ಸವಾಲುಗಳನ್ನು ಎದುರಿಸಲು ಭಾರತೀಯ ವಿಜ್ಞಾನಿಗಳ ಸಾಧನೆಗಳು. ವಿಜ್ಞಾನದ ಮೂಲಕ ಭಾರತವನ್ನು ಆತ್ಮನಿರ್ಭರ ಮಾಡುವ ಪ್ರಾಮುಖ್ಯತೆಯನ್ನು ಹೇಳುವುದಲ್ಲದೆ ಮಾನವೀಯತೆಗೆ ಮಹತ್ವವನ್ನು ಹೊಂದಿರುವ ವಿಷಯಗಳನ್ನು ತಿಳಿಸುವ ಅಗತ್ಯವನ್ನು ಈ ಥೀಮ್ ಒತ್ತಿ ಹೇಳುತ್ತದೆ. ಈ ರಾಷ್ಟ್ರೀಯ ವಿಜ್ಞಾನ ದಿನ ಆಚರಣೆಯನ್ನು ನಮ್ಮ ದೇಶದಲ್ಲಿ ಹತ್ತೊಂಬತ್ತು ನೂರ ಎಂಬತ್ತೇಳರಿಂದ ಆರಂಭಿಸಲಾಯಿತು. ವಿಜ್ಞಾನ ಹಾಗೂ ನಮ್ಮ ಜೀವನದಲ್ಲಿ ವಿಜ್ಞಾನದ ಮಹತ್ವದ ಬಗ್ಗೆ ಜನಸಾಮಾನ್ಯರಲ್ಲಿ ಅರಿವು ಮೂಡಿಸುವುದು ಈ ದಿನಾಚರಣೆಯ ಮುಖ್ಯ ಉದ್ದೇಶವಾಗಿದೆ.
ನಮ್ಮ ಬದುಕಿಗೆ ಮತ್ತು ರಾಷ್ಟ್ರದ ಪ್ರಗತಿಗೆ ಆಧಾರವಾದ ವಿಜ್ಞಾನಿಗಳನ್ನು ನೆನೆಯುವುದು ಕೂಡ ಈ ದಿನದ ಮಹತ್ ಕಾರ್ಯವಾಗಿದೆ. ಭಾರತದಲ್ಲಷ್ಟೇ ಅಲ್ಲದೆ ಇಡೀ ಏಷ್ಯಾದಲ್ಲಿ ಮೊಟ್ಟ ಮೊದಲಿಗೆ ಭೌತ ವಿಜ್ಞಾನದಲ್ಲಿ ನೊಬೆಲ್ ಪ್ರಶಸ್ತಿ ಪಡೆದು ಭಾರತದ ಕೀರ್ತಿಯನ್ನು ಪ್ರಪಂಚದ ಉದ್ದಗಲಕ್ಕೂ ಬೆಳಗಿದ ಪ್ರಚಂಡ ಪ್ರತಿಭೆ ಸರ್ ಸಿ ವಿ ರಾಮನ್ ಯಾರಿಗೆ ತಾನೇ ಗೊತ್ತಿಲ್ಲ. ಅಗಾಧ ಪ್ರತಿಭೆಯ, ಅದ್ಭುತ ಆಲೋಚನಾ ಶಕ್ತಿಯ, ಅನನ್ಯ ಪ್ರಯೋಗಶೀಲತೆಯ, ಅಪ್ರತಿಮ ಸಾಧನೆಯ, ಅಪೂರ್ವ ವ್ಯಕ್ತಿತ್ವದ ವಿಜ್ಞಾನ ಲೋಕದ ಬೆಳಕು ನಮ್ಮ ಸರ್ ಸಿ ವಿ ರಾಮನ್ನರು. ಹತ್ತೊಂಬತ್ತು ನೂರ ಎಪ್ಪತ್ತೆಂಟರಲ್ಲಿ ಇತಿಹಾಸದ ಹೆದ್ದಾರಿಯಲ್ಲಿ ಮಹತ್ವದ ಮೈಲುಗಲ್ಲು ಸ್ಥಾಪಿಸಿದ ವಿಶಿಷ್ಟ ವರ್ಷ. ಒಂದು ರೀತಿ ವಿಜ್ಞಾನ ಪ್ರಪಂಚದಲ್ಲಿ ಭಾರತಕ್ಕೆ ಸುವರ್ಣೋದಯವಾದ ವರ್ಷವದು. ಆ ವರ್ಷ ಫೆಬ್ರವರಿ ಇಪ್ಪತ್ತೆಂಟರಂದು Kannada ನಾಡಿನ ಬೆಂಗಳೂರಿನ ಪ್ರತಿಷ್ಠಿತ ಸೆಂಟ್ರಲ್ ಕಾಲೇಜಿನ ಭೌತಶಾಸ್ತ್ರ ಸಂಘದವರು ಸರ್ ಸಿ ವಿ ರಾಮನ್ನರನ್ನ ಉಪನ್ಯಾಸ ನೀಡಲು ಆಹ್ವಾನಿಸಿದರು. ಈ ಸಂದರ್ಭದಲ್ಲಿ ರಾಮನ್ನರು ತಮ್ಮದೇ ಆದ ಬೆಳಕಿನ ಕುರಿತು ಮಹತ್ವಪೂರ್ಣ ಸಂಶೋಧನೆಯನ್ನು ಪ್ರತಿಪಾದಿಸಿದರು. ಅದುವೇ ರಾಮನ್ ಪರಿಣಾಮ ಅಥವಾ ರಾಮನ್ ಎಫೆಕ್ಟ್. ಏನಿದು ರಾಮನ್ ಪರಿಣಾಮ? ಯಾವುದೇ ಪಾರದರ್ಶಕ ರಾಸಾಯನಿಕ ವಸ್ತುವಿನ ಮೂಲಕ ಬೆಳಕನ್ನು ಹಾಯಿಸಿದಾಗ ಅದರಿಂದ ಹೊರಬರುವ ಕಿರಣಗಳು ಒಳಬರುವ ಕಿರಣಗಳಿಗಿಂತ ಭಿನ್ನವಾದ ದಿಕ್ಕಿನತ್ತ ಹೊರಳುತ್ತವೆ. ಹೀಗೆ ಚದುರಿದ ಬಹುಪಾಲು ಕಿರಣಗಳ ಸ್ವರೂಪ ಮೂಲ ಕಿರಣದಂತೆಯೇ ಇರುತ್ತದಾದರೂ ಒಂದಷ್ಟು ಭಾಗದ ಕಿರಣಗಳ ತರಂಗಾಂತರ ಮೂಲದಕ್ಕಿಂತ ಬದಲಾಗಿರುತ್ತದೆ. ಇದುವೇ ರಾಮನ್ ಪರಿಣಾಮ. ಕೋಲ್ಕತ್ತಾದ Indian Association for Cultivation of ಸೈನ್ಸ್ನಲ್ಲಿ sir C V ರಾಮನ್ನರು ತಮ್ಮ ಸಹೋದ್ಯೋಗಿಗಳೊಡನೆ ನಡೆಸಿದ ಅಧ್ಯಯನಗಳ ಪರಿಣಾಮವೇ ಈ ರಾಮನ್ ಎಫೆಕ್ಟ್ನ ಶೋಧ. ಈ ಶೋಧನೆಗೆ ಅವರು ಬಳಸಿದ ಉಪಕರಣಗಳು ಕೇವಲ ಎರಡ್ನೂರು ರೂಪಾಯಿಗಳದ್ದು ಆಗಿದ್ದವು ಎಂದರೆ ನಾವೆಲ್ಲ ಆಶ್ಚರ್ಯಪಡುತ್ತೇವೆ ಅಲ್ಲವೇ? ಇದಕ್ಕೆ ಒಂದು ಕನ್ನಡಿ, ಒಂದು ಮಸೂರ, ಎರಡು ಗಾಜಿನ ಫಿಲ್ಟರ್ಗಳು, ಗಾಜಿನ ಪಾತ್ರೆ ಮತ್ತು ಒಂದು ಚಿಕ್ಕ ರೋಹಿತ ದರ್ಶಕ ಅಂದರೆ ಸ್ಪೆಕ್ಟ್ರೋಸ್ಕೋಪ್. ಇದಕ್ಕಾಗಿ ಅವರು ನಾಲ್ಕು ಸ್ಕ್ವೇರ್ ಫೂಟ್ನ ಎಂಟು ಫೀಟ್ ಎತ್ತರದ ಒಂದು ಕಟ್ಟಿಗೆಯ ಪೆಟ್ಟಿಗೆಯನ್ನು ಮಾಡಿಸಿದ್ದರು. ಆ ಪೆಟ್ಟಿಗೆಯಲ್ಲಿ ಕೂತು ಪ್ರಯೋಗಗಳನ್ನು ಮಾಡುತ್ತಿದ್ದರು. ಹೊಸ ಸಂಶೋಧನೆಗೆ ವೆಚ್ಚದಾಯಕ ಉಪಕರಣಕ್ಕಿಂತಲೂ ಯೋಜನಾಬದ್ಧ ಚಿಂತನೆ ಮತ್ತು ಕಠಿಣ ಪರಿಶ್ರಮ ಅಗತ್ಯ ಎಂಬುದನ್ನು ಅವರ ಸಂಶೋಧನೆಗಳಿಂದ ನಮಗೆ ತಿಳಿಯುತ್ತದೆ ಅಲ್ಲವೇ? ನೊಬೆಲ್ ಪ್ರಶಸ್ತಿಗೆ ರಾಮನ್ನರ ಹೆಸರನ್ನು ಸೂಚಿಸಿದವರು ಖ್ಯಾತ ವಿಜ್ಞಾನಿಗಳಾದ ನೀಲ್ಸ್ ಬೋರ್, ರುದರ್ಫೋರ್ಡ್, ವಿಲ್ಸನ್ ಮುಂತಾದವರು.
ಹತ್ತೊಂಬತ್ತು ನೂರ ಮೂವತ್ತರಲ್ಲಿ ಭೌತ ವಿಜ್ಞಾನದಲ್ಲಿ ನೊಬೆಲ್ ಪಾರಿತೋಷಿಕ ಪಡೆದ ನಮ್ಮ ಹೆಮ್ಮೆಯ ವಿಜ್ಞಾನಿಯ ಕುರಿತು ಇನ್ನಷ್ಟು ತಿಳಿಯೋಣವೇ? ಸರ್ ಸಿ ವಿ ರಾಮನ್ನರ ಪೂರ್ಣ ಹೆಸರು ವೆಂಕಟರಾಮನ್. ತಂದೆಯವರು ಚಂದ್ರಶೇಖರ್ ಅಯ್ಯರ್, ಗಣಿತ ಮತ್ತು ಭೌತಶಾಸ್ತ್ರದ ಅಧ್ಯಾಪಕರಿವರು. ತಾಯಿ ಪಾರ್ವತಿ ಅಮ್ಮಾಳ್. ತಮಿಳುನಾಡಿನ ತಿರುಚನಾಪಳ್ಳಿಯಲ್ಲಿ ಮಧ್ಯಮ ವರ್ಗದ ಕುಟುಂಬದಲ್ಲಿ ಏಳನೇ ನವೆಂಬರ್ ಸಾವಿರದ ಎಂಟುನೂರ ಎಂಬತ್ತೆಂಟರಲ್ಲಿ ಜನನ. ಬಾಲ್ಯದಲ್ಲಿಯೇ ಕುಶಾಗ್ರಮತಿಯಾಗಿದ್ದ ರಾಮನ್ನರು ತಾವು ಬರೆದ ಪರೀಕ್ಷೆಗಳಲ್ಲಿ ಪರೀಕ್ಷೆಗಳಲ್ಲೆಲ್ಲದರಲ್ಲಿಯೂ ದಾಖಲೆಯನ್ನೇ ನಿರ್ಮಿಸಿದರು. ಕೇವಲ ಹನ್ನೊಂದನೆಯ ವಯಸ್ಸಿನಲ್ಲಿ ಮ್ಯಾಟ್ರಿಕ್ ಪರೀಕ್ಷೆಯನ್ನು ಮೊದಲ ರ್ಯಾಂಕ್ನೊಂದಿಗೆ ತೇರ್ಗಡೆ ಹೊಂದಿದರು. ಹತ್ತೊಂಬತ್ತು ನೂರ ನಾಲ್ಕರಲ್ಲಿ ತಮ್ಮ ಹತ್ತೊಂಬತ್ತನೇ ವಯಸ್ಸಿನಲ್ಲಿ ಮದ್ರಾಸಿನ ಪ್ರೆಸಿಡೆನ್ಸಿ ಕಾಲೇಜಿನಲ್ಲಿ ಶಿಕ್ಷಣ ಮುಗಿಸಿದ ರಾಮನ್ನರು ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಉನ್ನತ ಸ್ಥಾನ ಗಳಿಸುವ ಮೂಲಕ ಕಲ್ಕತ್ತೆಯಲ್ಲಿ ಅಸಿಸ್ಟೆಂಟ್ ಅಕೌಂಟೆಂಟ್ ಜನರಲ್ ಆಗಿ ಹತ್ತೊಂಬತ್ತು ನೂರ ಏಳರಲ್ಲಿ ನೇಮಕಗೊಂಡರು. ಅದೇ ವರ್ಷ ಎಂ ಎಸ್ ಸಿ ಪದವಿಯನ್ನು ಕೂಡ ಮುಗಿಸಿದರು. ನಂತರ ಆ ಆ ವರ್ಷದಲ್ಲಿ ಸಂಗೀತಗಾರ್ತಿ, ವೀಣಾವಾದಕಿ ಆದಂತಹ ಲೋಕಸುಂದರಿ ಎಂಬುವರೊಂದಿಗೆ ವಿವಾಹವಾದರು. ಸಾವಿರದ ಒಂಬೈನೂರ ಹದಿನೇಳರಲ್ಲಿ ಕಲ್ಕತ್ತಾ ವಿಶ್ವವಿದ್ಯಾಲಯದಲ್ಲಿ ಭೌತಶಾಸ್ತ್ರ ಪ್ರಾಧ್ಯಾಪಕರಾಗಿ ನೇಮಕವಾದರು. ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕರಲ್ಲಿ ಲಂಡನ್ನ ಫೆಲೋ ಆಫ್ ರಾಯಲ್ ಸೊಸೈಟಿಗೆ ಆಯ್ಕೆಯಾದರು. ಸಾವಿರದ ಒಂಬೈನೂರ ಇಪ್ಪತ್ತೆಂಟರಲ್ಲಿ ರಾಮನ್ ಎಫೆಕ್ಟ್ ಮೊದಲೇ ತಿಳಿದಂತೆ. ಸಾವಿರದ ಒಂಬೈನೂರ ಮೂವತ್ತರಲ್ಲಿ ನೊಬೆಲ್ ಪಾರಿತೋಷಿಕ, ಸಾವಿರದ ಒಂಬೈನೂರ ಮೂವತ್ತ್ನಾಲ್ಕರಲ್ಲಿ ಬೆಂಗಳೂರಿನ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್ ನಿರ್ದೇಶಕರಾಗಿ ಅಧಿಕಾರ ವಹಿಸಿಕೊಂಡ ನಂತರ ಸಾವಿರದ ಒಂಬೈನೂರ ನಲವತ್ತ್ಮೂರರಲ್ಲಿ ರಾಮನ್ ಸಂಶೋಧನಾ ಕೇಂದ್ರವನ್ನು ಬೆಂಗಳೂರಿನಲ್ಲಿಯೇ ಸ್ಥಾಪಿಸಿದರು. ಹೀಗೆ ಸಾಗುತ್ತದೆ ಅವರ ಯಶೋಗಾಥೆ. ಇನ್ನು ಅವರ ಜೀವನದ ಮಹತ್ವಪೂರ್ಣ ಘಟನೆಯನ್ನು ನಾವಿಲ್ಲಿ ಸ್ಮರಿಸ್ಕೋಬೇಕು. ಸಾವಿರದ ಒಂಬೈನೂರ ಇಪ್ಪತ್ತೊಂದರಲ್ಲಿ ರಾಮನ್ನರು ಮೊದಲ ಬಾರಿಗೆ ವಿದೇಶ ಪ್ರಯಾಣ ಕೈಗೊಂಡಿದ್ದರು. ಯುರೋಪ್ನಲ್ಲಿ ನಡೆಯುವ ಅಂತಾರಾಷ್ಟ್ರೀಯ ವಿಶ್ವವಿದ್ಯಾಲಯಗಳ ಸಮ್ಮೇಳನದಲ್ಲಿ ಕಲ್ಕತ್ತಾ ವಿಶ್ವವಿದ್ಯಾಲಯವನ್ನು ಪ್ರತಿನಿಧಿಸಿದ್ದರು. ಹೀಗೆ ಹಡಗಿನಲ್ಲಿ ಪ್ರಯಾಣಿಸುವಾಗ ರಾಮನ್ನರಿಗೆ ಸಮುದ್ರ ಏಕೆ ನೀಲಿಯಾಗಿ ಕಾಣುತ್ತದೆ ಎಂಬ ಪ್ರಶ್ನೆ ಎದುರಾಯಿತು. ನಮಗೂ ಕೂಡ ಆ ಪ್ರಶ್ನೆ ಬಂದು ಹೋಗಿದೆ ಅಲ್ಲವೇ? ಇದೇನು ಆಕಾಶದ ಬಣ್ಣದ ಪ್ರತಿಫಲನವೋ ಅಥವಾ ಈ ನೀಲಿ ಬಣ್ಣದ ಹಿಂದೆ ಬೇರೇನಾದರೂ ಗುಟ್ಟು ಇದೆಯೋ ಎಂಬ ಯೋಚನೆ ಶುರುವಾಯಿತು. ಇದನ್ನು ಪತ್ತೆ ಹಚ್ಚಿದ ರಾಮನ್ನರು ಅವರು ಕಂಡುಕೊಂಡ ಅಂಶವೆಂದರೆ ಸೂರ್ಯನ ಬೆಳಕು ನೀರಿನಲ್ಲಿ ಚದುರಿ ಹೋಗುವುದೇ ಸಮುದ್ರದ ನೀರು ನೀಲಿಯಾಗಲು ಕಾರಣ ಎಂಬುದು ತಿಳಿಯಿತು. ಅಂದರೆ ಸೂರ್ಯನ ಬೆಳಕು ನೀರಿನಲ್ಲಿ ಚದುರಿ ಹೋಗ್ತೈತೆ, ಈ ಚದುರಿ ಹೋಗೋದ್ರಿಂದ ಸಮುದ್ರದ ನೀರು ನಮಗೆ ನೀಲಿಯಾಗಿ ಕಾಣಿಸ್ತೈತಿ ಅನ್ನುವಂತಹ ಒಂದು ಮಹತ್ವಪೂರ್ಣ ಅಂಶವನ್ನು ಅವರು ಜಗತ್ತಿಗೆ ತಿಳಿಸ್ಕೊಟ್ರು.
ಈ ವಿಷಯವನ್ನು the colour of the sea ಎಂಬ ಪ್ರಬಂಧದಲ್ಲಿ ಬರೆದರು. ಅದು ಪ್ರತಿಷ್ಠಿತ ನೇಚರ್ ಪತ್ರಿಕೆಯಲ್ಲಿ ಪ್ರಕಟವಾಯಿತು. ಭೂರಮೆಯ ಮಡಿಲಿನಲ್ಲಿನ ಪ್ರತಿ ಜೀವಿಯೂ ಕೂಡ ಮುಂಜಾನೆಯ ಸೂರ್ಯರಶ್ಮಿಯ ಬಣ್ಣಗಳ ಚಿತ್ತಾರವನ್ನು ಕಂಡು ಬೆರಗಾಗುತ್ತವೆ. ಶುಭ್ರವಾದಂತಹ ಶಾಂತದಿ ಕೂಡಿದ ನೀಲಾಗಸವನ್ನು ನೋಡುತ್ತಾ ಮೈಮರೆಯುತ್ತವೆ. ಕಡಲಿನ ತೀರದಲ್ಲಿ ನಿಂತು ನೀಲಿ ಶರದಿಯನ್ನು ನೋಡುತ್ತಾ ನಿಂತು ಬಿಡುತ್ತವೆ. ಆಗೆಲ್ಲ ಈ ಬಣ್ಣಗಳಿಗೆ ಕಾರಣ ಏನೆಂಬ ಯೋಚನೆ ನಮಗೂ ನಿಮಗೂ ಬಂದಿರಬಹುದಲ್ಲವೇ? ರಾತ್ರಿ ಕಪ್ಪಾಗಿರುವ ಮುಗಿಲು ಮುಂಜಾನೆಯಾಗುತ್ತಿದ್ದಂತೆಯೇ ನೀಲಿ ಬಣ್ಣಕ್ಕೆ ತಿರುಗಲು ಕಾರಣವೇನು? ಸೂರ್ಯೋದಯ ಮತ್ತು ಸೂರ್ಯಾಸ್ತದ ಸಮಯದಲ್ಲಿ ಆಕಾಶದಲ್ಲಿ ಕೆಂಪು ವರ್ಣ ಮೂಡಲು ಹೇಗೆ ಸಾಧ್ಯ ಎಂಬೆಲ್ಲ ಪ್ರಶ್ನೆಗಳಿಗೆ ರಾಮನ್ ಪರಿಣಾಮ ಉತ್ತರ ನೀಡಿದಂತಾಯಿತು. ರಾಮನರ ಸಂಶೋಧನಾ ಪ್ರವೃತ್ತಿ ಗುಣ ಹೇಗಿತ್ತೆಂದರೆ ಬಗೆ ಬಗೆಯ ಹೂಗಳ ಬಣ್ಣದಿಂದಲೂ ಅವರು ಅಚ್ಚರಿಗೊಳ್ಳುತ್ತಿದ್ದರು. ನಾನು ಆಗಲೇ ಹೇಳ್ದಂಗೆ ಸೂರ್ಯೋದಯ ಮತ್ತು ಸೂರ್ಯಾಸ್ತದ ಸಮಯದಲ್ಲಿ ಆಕಾಶದಲ್ಲಿ ಕೆಂಪು ವರ್ಣ ಮೂಡಲು ಹೇಗೆ ಸಾಧ್ಯ ಎಂಬುದಕ್ಕೆ ಅವರಿಂದಲೇ ಬಂದ ಉತ್ತರ, ವಾತಾವರಣದಲ್ಲಿನ ಧೂಳಿನ ಕಣಗಳು ಬೆಳಕನ್ನು ಭಾಗಶಃ ಚದುರಿಸುತ್ತವೆ. ಹೀಗೆ ಬೆಳಕು ಚದುರಿದಾಗ ಅದರ ಎಲ್ಲ ಬಣ್ಣಗಳು ಕೂಡ ಚದುರಿ ಹೋಗುತ್ತವೆ. ಹೆಚ್ಚು ಚದುರದ ಕೆಂಪು ಬೆಳಕು ದಿಗಂತದ ಸಮೀಪ ಸೂರ್ಯ ಕಾಣುವ ಪ್ರದೇಶದಲ್ಲಿ ಪ್ರಜ್ವಲಿಸುತ್ತದೆ. ಉಳಿದದ್ದು ಆಕಾಶಕ್ಕೆ ನೀಲಿ ಬಣ್ಣವನ್ನು ನೀಡುತ್ತದೆ ಎಂದು ರಾಮನರು ವಿವರಿಸಿದರು. ವಿಜ್ಞಾನದ ನಭದಲ್ಲಿ ರಾಮನ್ ಎಂಬ ಬೆಳಕು ಅಂದಿಗೂ ಇಂದಿಗೂ ಎಂದೆಂದಿಗೂ ಪ್ರಕಾಶಿಸುತ್ತಿರುವುದಕ್ಕೆ ಅವರ ಅಪ್ರತಿಮ ಸಂಶೋಧನೆಗಳೇ ಕಾರಣ. ಸಹಜವಾಗಿ ಎಳೆಯ ಮಕ್ಕಳು ಕೂಡ ಪ್ರಶ್ನಿಸುವ, ಪ್ರತಿಯೊಂದನ್ನು ಕುತೂಹಲದಿಂದ ವೀಕ್ಷಿಸುವ, ಪದೇ ಪದೇ ಪ್ರಶ್ನಿಸುವ ಮನೋಭಾವವನ್ನು ಮೈಗೂಡಿಸಿಕೊಂಡಿರುತ್ತಾರೆ. ಆದರೆ ಮಕ್ಕಳ ಪ್ರಶ್ನೆಗಳಿಗೆ ಸಮರ್ಪಕ ಉತ್ತರಗಳನ್ನು ನೀಡುವ, ಕುತೂಹಲದ ಕಣಜವನ್ನು ತಾವೇ ತುಂಬಿಸಿಕೊಳ್ಳಲು ಪ್ರೇರೇಪಿಸುವ ಹಿರಿಯರು ಬಹಳ ವಿರಳ. ಮಕ್ಕಳ ಪ್ರಶ್ನೆಗಳನ್ನು ಅಸಂಬದ್ಧ ಪ್ರಶ್ನೆಗಳು ಎಂದು ಕುತೂಹಲವನ್ನು ಅಲ್ಲಿಯೇ ಕಮರಿಸುವ ಅನೇಕ ಘಟನೆಗಳು ನಮ್ಮ ಸುತ್ತಮುತ್ತ ಆಗಾಗ್ಗೆ ನೋಡುತ್ತೇವೆ. ಕೌತುಕದ ಪ್ರಶ್ನೆಗಳಿಗೆ ಅನ್ವೇಷಣೆ, ಸಂಶೋಧನೆ, ಪ್ರಯೋಗಶೀಲತೆಯ ಮೂಲಕ ಉತ್ತರ ಕಂಡುಕೊಳ್ಳಲು ಹಿರಿಯರು ಇಂಬು ತುಂಬಬೇಕಾಗುತ್ತದೆ. ಶಾಲಾ ಕಾಲೇಜುಗಳಲ್ಲಿ, ಮನೆಯ ಪರಿಸರದಲ್ಲಿ ಪ್ರಯೋಗಶೀಲ ಮತ್ತು ಸೃಜನಶೀಲ ಬದುಕನ್ನು ಕಟ್ಟಿಕೊಡಲು ಭೂಮಿಕೆಯನ್ನು ನಿರ್ಮಿಸಿಕೊಟ್ಟಾಗ ಭವಿಷ್ಯದ ಭಾರತದಲ್ಲಿ ಸಿ ವಿ ರಾಮನ್ರಂತಹ ವಿಜ್ಞಾನಿಗಳು ರೂಪುಗೊಳ್ಳುವುದರಲ್ಲಿ ಯಾವುದೇ ಸಂಶಯವಿಲ್ಲ. ಆ ನಿಟ್ಟಿನಲ್ಲಿ ರಾಷ್ಟ್ರೀಯ ವಿಜ್ಞಾನ ದಿನದಂದು ಭರವಸೆಯ ಬೆಳಕನ್ನು ಚೆಲ್ಲುವ ಯುವ ವಿಜ್ಞಾನಿಗಳು ವಿಜ್ಞಾನವೆಂಬ ನಭೋಮಂಡಲದಲ್ಲಿ ಮಿನುಗಲು ದೀಕ್ಷೆ ತೊಡೋಣವೇ? ಈ ರಾಷ್ಟ್ರೀಯ ವಿಜ್ಞಾನ ದಿನದಂದು ಉಪನ್ಯಾಸ, ಚರ್ಚಾ ಸ್ಪರ್ಧೆ, ರಸಪ್ರಶ್ನೆ, ವಸ್ತು ಪ್ರದರ್ಶನ, ಅನೇಕ ಚಟುವಟಿಕೆಗಳ ಮೂಲಕ ರಾಷ್ಟ್ರೀಯ ವಿಜ್ಞಾನ ದಿನ ಆಚರಿಸಿ ವಿದ್ಯಾರ್ಥಿಗಳಲ್ಲಿ ವಿಜ್ಞಾನದ ಬಗೆಗಿನ ಅರಿವು ಮೂಡಿಸಲು ಪ್ರಯತ್ನ ಮಾಡಲಾಗುತ್ತದೆ. ಜಗತ್ತಿನ ವಿಜ್ಞಾನ ಕ್ಷೇತ್ರದಲ್ಲಿ ಪರಿಣಾಮಕಾರಿ ಸಂಶೋಧನೆ ನಡೆಸಿದ ಪ್ರಮುಖ ಭಾರತೀಯರೆಂದರೆ ಏಳು ಜನ. ಅವರನ್ನು ನಾವು ವಿಜ್ಞಾನದ ಭಾರತದ ವಿಜ್ಞಾನ ಮಂಡಲದ ಸಪ್ತರ್ಷಿಗಳು ಎಂದರೆ ತಪ್ಪಾಗಲಿಕ್ಕಿಲ್ಲ.
ಮೊದಲನೆಯವರು sir C V Raman, Homi Jehangir Bhabha, sir M ವಿಶ್ವೇಶ್ವರಯ್ಯನವರು, S Chandrasekhar, Srinivasa Ramanujan, Jagadish Chandra Bose, A P J Abdul Kalam. ಇವರೇ ಭಾರತದ ವಿಜ್ಞಾನ ಮಂಡಲದ ಸಪ್ತರ್ಷಿಗಳು. ಇನ್ನು ನಾವು ಇದೇ ಸಂದರ್ಭದಲ್ಲಿ ಇನ್ನಷ್ಟು ವಿಷಯಗಳನ್ನು ನೋಡುವುದಾದರೆ, ನಿತ್ಯ ಜೀವನದಲ್ಲಿ ವಿಜ್ಞಾನದ ಪಾತ್ರವೇನು? ಪ್ರಾಯಶಃ ಪ್ರತಿಯೊಬ್ಬ ಜೀವಿಯ ಬದುಕಿನಲ್ಲೂ ನಾವು ಗಮನಿಸುವುದಕ್ಕಿಂತ ಹೆಚ್ಚಿನ ಪ್ರಮಾಣದಲ್ಲಿ ವಿಜ್ಞಾನದ ಪಾತ್ರವಿರುತ್ತದೆ. ಅದು ಸಾಮಾನ್ಯವಾಗಿ ದಿನಬಳಕೆಯ ವಸ್ತುಗಳಿಂದ ಆರಂಭಗೊಂಡು ಉನ್ನತ ತಂತ್ರಜ್ಞಾನದವರೆಗೂ ಕರೆದೊಯ್ಯುತ್ತದೆ. ವಿಜ್ಞಾನದ ನೆರವಿಲ್ಲದೆ ಒಂದು ಕ್ಷಣವೂ ಜೀವಿಸಲು ಸಾಧ್ಯವಿಲ್ಲ ಎಂಬಂತೆ ಪರಿಸ್ಥಿತಿಯನ್ನು ನಿರ್ಮಿಸಿಕೊಂಡಿದ್ದೇವೆ. ಈ ನಿಟ್ಟಿನಲ್ಲಿ ವಿಜ್ಞಾನದ ಅವಶ್ಯಕತೆ ಮೇಲಾಗಿ ಅನಿವಾರ್ಯತೆ ಹೆಚ್ಚಾಗಿದೆ. ನಮಗೆಲ್ಲ ನೀರು, ಆಹಾರ, ಗಾಳಿಯಂತೆ ಮೊಬೈಲ್ ಕೂಡ ಮೂಲಭೂತ ಅವಶ್ಯಕತೆಯಾಗಿದೆ. ಮೊಬೈಲ್ ಕೇವಲ ಇಪ್ಪತ್ತು ವರ್ಷಗಳ ಹಿಂದೆ ನಮ್ಮ ಜೀವನದಲ್ಲಿ ಪ್ರವೇಶವಾಗಿದ್ದರೂ ಸಹ ಅದಿಲ್ಲದೆ ಜೀವನ ಸಾಗಿಸುವುದು ಕಷ್ಟಕರ. ಸಂಪರ್ಕ ಸಂವಹನಕ್ಕಾಗಿ, ದೂರ ಶಿಕ್ಷಣಕ್ಕಾಗಿ, ಟೆಲಿಕಾನ್ಫರೆನ್ಸ್, ಮಾರ್ಕೆಟಿಂಗ್, ಬಿಸ್ನೆಸ್, ಮನರಂಜನೆ ಇತ್ಯಾದಿಗಳೆಲ್ಲವೂ ಮೊಬೈಲ್ ಬೇಕೇ ಬೇಕು. ಟಿ ವಿ ಇಲ್ಲಿಂದಲೇ ಜಗತ್ತನ್ನು ನೋಡಬಹುದು, ನೇರ ಪ್ರಸಾರ ಕಾರ್ಯಕ್ರಮಗಳನ್ನು ವೀಕ್ಷಿಸಬಹುದು. ಮತ್ತು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಇಡೀ ಜಗತ್ತು ಕೊರೋನಾ ಮಹಾಮಾರಿಯಿಂದ ನಲುಗಿ ಹೋಯಿತು. ನಮ್ಮ ದೇಶದಲ್ಲಿ ಕೊರೋನಾ ಲಸಿಕೆಗಳನ್ನು ತಯಾರಿಸಿ ಕೊರೋನಾ ವಿರುದ್ಧ ಸಮರವನ್ನೇ ಸಾರಲಾಯಿತು. ಅಂದರೆ ಔಷಧಿಗಳು, ಲಸಿಕೆಗಳು, ಯಂತ್ರೋಪಕರಣಗಳು, ನವೀನ ಕೃಷಿ ಸಲಕರಣೆಗಳು, ಕ್ರಿಮಿನಾಶಕಗಳು, ಸಾರಿಗೆ ಸಂಪರ್ಕಗಳು ಎಲ್ಲವೂ ವಿಜ್ಞಾನದ ಉತ್ಪನ್ನಗಳೇ. ಬೆಳಗ್ಗೆ ಹಲ್ಲುಜ್ಜುವ ಪೇಸ್ಟ್ನಿಂದ ಹಿಡಿದು ಮಲಗುವಾಗ ಹಚ್ಚುವ ಫ್ಯಾನ್ವರೆಗಿನ ಎಲ್ಲ ದೈನಂದಿನ ವಸ್ತುಗಳು ಕೂಡ ವಿಜ್ಞಾನದ ಕೂಸುಗಳೇ. ಇನ್ನು ವಿಶ್ವಕ್ಕೆ ಭಾರತೀಯ ವಿಜ್ಞಾನಿಗಳ ಕೊಡುಗೆಯನ್ನು ಸ್ವಲ್ಪ ಅವಲೋಕಿಸಿದಾಗ ನಮ್ಮ ದೇಶದಲ್ಲಿ ಆರ್ಯಭಟ, ಚರಕ, ಸುಶ್ರುತ, ಬ್ರಹ್ಮಗುಪ್ತ, ಭಾಸ್ಕರಾಚಾರ್ಯ, ನಾಗಾರ್ಜುನರಂತಹ ಮಹಾನ್ ವಿಜ್ಞಾನಿಗಳು ಅಗಾಧ ಕೊಡುಗೆಯನ್ನು ವಿಜ್ಞಾನ ಲೋಕಕ್ಕೆ ನೀಡಿದ್ದಾರೆ. ಅಂದರೆ ಆಹಾರ ವಿಜ್ಞಾನ, ವೇದ ವಿಜ್ಞಾನ, ಔಷಧ ವಿಜ್ಞಾನಕ್ಕೆ ಭದ್ರ ಬುನಾದಿಯನ್ನು ಹಾಕಿದ್ದಾರೆ. ಭಾರತೀಯ ವಿಜ್ಞಾನ ಕ್ಷೇತ್ರದ ಇತ್ತೀಚಿನ ಸಾಧನೆಗಳನ್ನು ನೋಡೋದಾದರೆ, ಇತ್ತೀಚಿನ ವೈಜ್ಞಾನಿಕ ಸಾಧನೆಗಳ ಹಿನ್ನೆಲೆಯಲ್ಲಿ ಕಳೆದ ಹತ್ತು ವರ್ಷಗಳಲ್ಲಿ ಭಾರತದ ಏರುತ್ತಿರುವ ಪ್ರಥಮ ಜಾಗತಿಕವಾಗಿ ಸಾಕ್ಷಿಯಾಗಿದೆ. ನಾವು ಜಾಗತಿಕವಾಗಿ ವೈಜ್ಞಾನಿಕ ಸಂಶೋಧನಾ ಪ್ರಕಟಣೆಗಳಲ್ಲಿ ಅಗ್ರ ಐದು ದೇಶಗಳಲ್ಲಿ ಒಂದಾಗಿದ್ದೇವೆ. ಗ್ಲೋಬಲ್ ಇನೋವೇಷನ್ ಇಂಡೆಕ್ಸ್ನಲ್ಲಿ ಎರಡು ಸಾವಿರದ ಹದಿನೈದರಲ್ಲಿ ಎಂಬತ್ತೊಂದನೇ ಶ್ರೇಣಿಯಲ್ಲಿದ್ದ ನಾವು ನಲವತ್ತನೇ ಸ್ಥಾನದಲ್ಲಿರುವುದು ಗಮನಾರ್ಹ ಏರಿಕೆಯನ್ನು ಪ್ರದರ್ಶಿಸುತ್ತದೆ. ಮತ್ತು ನಮ್ಮ ಪೇಟೆಂಟ್ ಫೈಲಿಂಗ್ ತೊಂಬತ್ತು ಸಾವಿರ ದಾಟಿದೆ. ಇದು ಎರಡು ದಶಕಗಳಲ್ಲಿ ಅತ್ಯಧಿಕವಾಗಿದೆ. ಕೃತಕ ಬುದ್ಧಿಮತ್ತೆ ಅಂದರೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್, ಖಗೋಳ ವಿಜ್ಞಾನದಲ್ಲಿ ಸಾಧನೆಗಳು, ಸೌರ ಮತ್ತು ಪವನಶಕ್ತಿ, ಸೆಮಿಕಂಡಕ್ಟರ್ಸ್ಗಳು, ಹವಾಮಾನ ಸಂಶೋಧನೆ, ಬಾಹ್ಯಾಕಾಶ ಸಂಶೋಧನೆ ಮತ್ತು ಜೈವಿಕ ತಂತ್ರಜ್ಞಾನದಂತಹ ಕ್ಷೇತ್ರಗಳಲ್ಲಿ ರಾಷ್ಟ್ರದಲ್ಲಿ ವಿಜ್ಞಾನ ಮತ್ತು ತಂತ್ರಜ್ಞಾನದ ಪರಿಸರ ವ್ಯವಸ್ಥೆಯನ್ನು ಬಲಪಡಿಸಿದ ಕಾರಣದಿಂದ ಇದೆಲ್ಲವೂ ಸಾಧ್ಯವಾಗಿದೆ. ಭಾರತೀಯ ವೈಜ್ಞಾನಿಕ ಪ್ರಗತಿಗಳು ಪ್ರಯೋಗಾಲಯದಿಂದ ಚಂದ್ರನವರೆಗೂ ತಲುಪಿವೆ. ಚಂದ್ರಯಾನ ಮೂರನ್ನು ಚಂದ್ರನ ದಕ್ಷಿಣ ಧ್ರುವದಲ್ಲಿ ಯಶಸ್ವಿಯಾಗಿ ಇಳಿಸುವುದರೊಂದಿಗೆ ಭಾರತವು ಈ ಸಾಧನೆಯನ್ನು ಸಾಧಿಸಿದ ಮೊದಲ ದೇಶವಾಯಿತು. ಭಾರತವು ದೃಢವಾದ ಲಸಿಕೆ ಅಭಿವೃದ್ಧಿ ಸಾಮರ್ಥ್ಯಕ್ಕಾಗಿ ಅಂಗೀಕರಿಸಲ್ಪಟ್ಟಿದೆ ಮತ್ತು ಇದು ಕೋವಿಡ್ ನೈನ್ಟೀನ್ ಸಾಂಕ್ರಾಮಿಕ ಸಮಯದಲ್ಲಿ ಸಾಬೀತಾಗಿದೆ. ಕ್ವಾಂಟಮ್ ತಂತ್ರಜ್ಞಾನದಲ್ಲಿ ಜಾಗತಿಕ ದಾಪುಗಾಲು ಹಾಕಲು ಭಾರತ ಈಗ ಸಿದ್ಧವಾಗಿದೆ. ಭಾರತೀಯ ವೈಜ್ಞಾನಿಕ ಆವಿಷ್ಕಾರಗಳ ಪ್ರಭಾವವು ಸಾಮಾನ್ಯ ಮನುಷ್ಯನಿಗೆ ಜೀವನ ಸುಲಭವನ್ನು ಗಣನೀಯವಾಗಿ ಹೆಚ್ಚಿಸುತ್ತದೆ. ಇನ್ನು ಭಾರತೀಯ ವಿಜ್ಞಾನಿಗಳ ಸಾಧನೆಗಳನ್ನು ಹೇಳಬೇಕಂದ್ರೆ, ಚಂದ್ರನಲ್ಲಿ ಮನೆ ಕಟ್ಟಲು ವಿಶಿಷ್ಟವಾದ ಇಟ್ಟಿಗೆಯ ತಯಾರಿಯನ್ನು ಮಾಡಿದ್ದಾರೆ. ಇದೇನಿದು ಚಂದ್ರನಲ್ಲಿ ಮನೆ ಕಟ್ಟಲು ಬಳಸುವ ಇಟ್ಟಿಗೆ? ಹೌದು, ಇದೇ ಬಾಹ್ಯಾಕಾಶ ಇಟ್ಟಿಗೆ, ಸ್ಪೇಸ್ ಬ್ರಿಕ್ಸ್. ಇದನ್ನು ಬಳಸಿ ಚಂದ್ರನ ಮೇಲೆ ಮಾನವರ ವಾಸಕ್ಕೆ ಚಿಕ್ಕ ಪುಟ್ಟ ಕಟ್ಟಡದಂತಹ ರಚನೆಗಳನ್ನು ನಿರ್ಮಿಸಬಹುದು ಎಂದು ಸಂಶೋಧಕರು ಹೇಳಿದ್ದಾರೆ. ಇಂತಹ ಸ್ಪೇಸ್ ಬ್ರಿಕ್ಸ್ಗಳನ್ನು ರೂಪಿಸುವ ಪ್ರಕ್ರಿಯೆಯನ್ನು ಭಾರತೀಯ ವಿಜ್ಞಾನ ಸಂಸ್ಥೆ ಮತ್ತು ಇಸ್ರೋ ಜಂಟಿಯಾಗಿ ಅಭಿವೃದ್ಧಿಪಡಿಸಿದೆ. ಇವನ್ನು ತಯಾರಿಸಲು ಚಂದ್ರನಲ್ಲಿನ ಮಣ್ಣು, ಬ್ಯಾಕ್ಟೀರಿಯಾ ಮತ್ತು ಗೋರಿಕಾಯಿ ಗೋಂದು ಬೇಕಂತೆ, ಅಂದರೆ ಅಂಟಿನಂತಹ ಒಂದು ರಚನೆ ಬೇಕು. ಈ ಯೋಜನೆಯಲ್ಲಿ ಜೀವವಿಜ್ಞಾನ ಮತ್ತು ಮೆಕ್ಯಾನಿಕಲ್ ಇಂಜಿನಿಯರ್ಗಳನ್ನು ಅಧ್ಯಯನ ಮಾಡಲಾಗಿದೆಯಂತೆ. ಬಾಹ್ಯಾಕಾಶಕ್ಕೆ ಒಂದು ಪೌಂಡ್ ಸಾಮಗ್ರಿ ಸಾಗಿಸಲು ಬರೋಬ್ಬರಿ ಏಳು ಪಾಯಿಂಟ್ ಐದು ಲಕ್ಷಕ್ಕೂ ಹೆಚ್ಚು ಖರ್ಚಾಗುತ್ತದೆ. ಆದ್ದರಿಂದ ಭಾರತೀಯ ವಿಜ್ಞಾನಿಗಳ ತಂಡ ಇದಕ್ಕೊಂದು ಉಪಾಯ ಹುಡುಕಿದೆ. ಚಂದ್ರನಲ್ಲಿ ಇಟ್ಟಿಗೆ ತಯಾರಿಸಲು ಈ ತಂಡ ಯೂರಿಯಾ ಬಳಸಿದೆ. ಹಾಗಾದರೆ ಇಲ್ಲಿಂದ ಚಂದ್ರನಲ್ಲಿಗೆ ಯೂರಿಯಾ ಹೇಗೆ ಸಾಗಿಸುವುದು? ಅದಕ್ಕಾಗಿ ಮಾನವನ ಮೂತ್ರದಲ್ಲಿನ ಯೂರಿಕ್ ಆಸಿಡ್ ಬಳಸಿ ಅದರಲ್ಲಿನ ಯೂರಿಯಾ ಬಳಸಲಾಗುತ್ತದೆ. ಮತ್ತು ಸಿಮೆಂಟ್ಗೆ ಸಿಮೆಂಟ್ ಬದಲಿಗೆ ಗೋರಿಕಾಯಿಯಿಂದ ತಯಾರಿಸಿದ ಗೋಂದು ಬಳಸಲಾಗುತ್ತದೆ. ಇನ್ನು ಸ್ಪೋರೋಸಾರ್ಸಿಯಾ ಫಾಸ್ಚುರೈ ಎಂಬ ಬ್ಯಾಕ್ಟೀರಿಯಾ ಕ್ಯಾಲ್ಸಿಯಂ ಕಾರ್ಬೋನೇಟ್ ಹರಳುಗಳನ್ನು ತಯಾರಿಸುತ್ತದೆ. ಇದನ್ನು ಯುರಿಲೈಟಿಕ್ ಸೈಕಲ್ ಎನ್ನಲಾಗುತ್ತದೆ. ಪ್ರತಿ ವರ್ಷವೂ ಹತ್ತು ಹಲವು ಸಂಶೋಧನೆಗಳನ್ನು ಕೈಗೊಳ್ಳುತ್ತಿರುವ ನಮ್ಮ I I S C ಹಾಗೂ ಇಸ್ರೋ ಸಂಸ್ಥೆಯ ವಿಜ್ಞಾನಿಗಳು ನಮ್ಮ ಹೆಮ್ಮೆ. ಇನ್ನು ಎರಡು ಸಾವಿರದ ಇಪ್ಪತ್ತರ ಅಕ್ಟೋಬರ್ನಲ್ಲಿ ಭಾರತದ ಪ್ರತಿಷ್ಠಿತ ಸಂಸ್ಥೆ C S I R Pune ಮತ್ತು ಬಹುರಾಷ್ಟ್ರೀಯ company K P I T Technologies Limited ಜೊತೆಗೂಡಿ ಒಂದು ವಿಶಿಷ್ಟ ಪ್ರಯೋಗ ಮಾಡಿದವು. ಅದೇ ಹೈಡ್ರೋಜನ್ ಇಂಧನ ಕೋಶದಿಂದ ಕಾರಿನ ಯಂತ್ರ ಚಲಾಯಿಸಿದ್ದು. ಇದು ಕೇವಲ ಅರವತ್ತೈದರಿಂದ ಎಪ್ಪತ್ತೈದು ಸೆಂಟಿಗ್ರೇಡ್ ತಾಪದಲ್ಲಿಯೇ ಕಾರಿನ ಎಂಜಿನ್ ಚಾಲು ಮಾಡಿತ್ತು. ಇಷ್ಟು ಕಡಿಮೆ ತಾಪದಲ್ಲಿ ಯಂತ್ರ ಚಾಲನೆಯಾಗಿದ್ದು ಒಂದು ಮಹಾ ಸಾಧನೆಯಾಗಿದೆ. ಇನ್ನು ಕ್ವಾಂಟಮ್ ತಂತ್ರಜ್ಞಾನದಲ್ಲಿ ಪ್ರಗತಿ, ಇದರಿಂದಾಗಿ ಮಿಲಿಟರಿ, ಬ್ಯಾಂಕಿಂಗ್ ಮತ್ತು ಎಲೆಕ್ಟ್ರಾನಿಕ್ ಸೆಕ್ಯುರಿಟಿ ಅನ್ವಯಗಳಲ್ಲಿ ಸಾಧಿಸಿದ್ದಾರೆ. ಈ quantum experiments using satellite technology ಪ್ರಾಜೆಕ್ಟ್ನಿಂದ encrypted ಸಂದೇಶಗಳನ್ನು ಡಿಸ್ಕ್ರಿಪ್ಷನ್ ಕೀಯಿಂದ ಸ್ಯಾಟಲೈಟ್ಗಳ ಮೂಲಕ ವ್ಯೋಮದಲ್ಲಿ ಕಳಿಸಲಾಗುತ್ತದೆ. ವ್ಯೋಮ ಮಿತ್ರ ಎಂಬ ಮಹಿಳಾ ರೋಬೋ ಸಿದ್ಧ ಮಾಡಿದವರು ಕೂಡ ನಮ್ಮ ಇಸ್ರೋದ ವಿಜ್ಞಾನಿಗಳು. ಆಗಲೇ ಹೇಳಿದಂಗೆ ಕೋವಿಡ್ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಎರಡು ಕೋವಿಡ್ ಲಸಿಕೆಯನ್ನು ತಯಾರಿಸಿದರು. ಕೋವಿಡ್ ಹರಡದಂತೆ ತಡೆಯಲು ಆರೋಗ್ಯ ಸೇತು ಆ್ಯಪ್ ಕೂಡ ನೆರವಿಗೆ ಬಂತು ಎಂಬುದನ್ನು ನಾವು ಇಲ್ಲಿ ಸ್ಮರಿಸಿಕೊಳ್ಳುತ್ತೇವೆ. ಇನ್ನು ಕೃತಕ ಬುದ್ಧಿಮತ್ತೆ, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಬಳಸಿ ಶಿಕ್ಷಣ, ವಾರ್ತಾವಾಚನ ನಡೆಯುತ್ತದೆ. ಇದೇ ತಂತ್ರಜ್ಞಾನ ಬಳಸಿ ಕೃಷಿ ಇಲಾಖೆಯ ರೈತರ ಬೆಳೆ ಸಮೀಕ್ಷೆಯನ್ನು ನಡೆಸಿ ಪ್ರಕೃತಿ ವಿಕೋಪ, ಅತಿವೃಷ್ಟಿ, ಅನಾವೃಷ್ಟಿಗಳಿಂದ ಹಾನಿಗೊಳಗಾದ ಅರ್ಹ ರೈತ ಫಲಾನುಭವಿಗಳನ್ನು ಆಯ್ಕೆ ಮಾಡಲು ಸಾಧ್ಯವಾಗಿದೆ. ಶಿಕ್ಷಣ ಕ್ಷೇತ್ರದಲ್ಲಿ group chat, online class, test, ಈ ಪುಸ್ತಕಗಳು, ಸ್ಮಾರ್ಟ್ ಕ್ಲಾಸ್ ರೂಮ್ ತರಗತಿಯಲ್ಲಿ ಆಕರ್ಷಣೆಯನ್ನು ಹೆಚ್ಚಿಸಿವೆ. ಇವೆಲ್ಲ ನಮ್ಮ ದೇಶದ ವಿಜ್ಞಾನಿಗಳ ಸಾಧನೆಗಳು. ಇನ್ನು ಉದ್ಯೋಗ ಸೃಷ್ಟಿಯಲ್ಲೂ ಕೂಡ ವಿಜ್ಞಾನ ಮುಂಚೂಣಿಯಲ್ಲಿದೆ. ಸದ್ಯ ಪ್ರಪಂಚಾದ್ಯಂತ ಹದಿನೇಳು ಲಕ್ಷಕ್ಕಿಂತ ಹೆಚ್ಚು ಡಿಜಿಟಲ್ ತಂತ್ರಜ್ಞಾನ ಸಂಬಂಧದ ಉದ್ಯೋಗಗಳು ಸೃಷ್ಟಿಯಾಗಿವೆ. ವಾರ್ಷಿಕ ಸಂಶೋಧನಾ ಪ್ರಬಂಧಗಳ ಮಂಡನೆಯಲ್ಲಿ ಜಾಗತಿಕ ಮಟ್ಟದಲ್ಲಿ ಭಾರತದ ಪಾಲು ಒನ್ ಪರ್ಸೆಂಟ್ ಇದ್ದರೆ ಚೀನಾದು ಫೈವ್ ಪರ್ಸೆಂಟ್ ಮತ್ತು ಅಮೆರಿಕಾದು ಹತ್ತು ಪರ್ಸೆಂಟ್. ಅಂದರೆ ಅಭಿವೃದ್ಧಿ ಹೊಂದಿದ ಎಲ್ಲ ರಾಷ್ಟ್ರಗಳು ಮೂಲ ವಿಜ್ಞಾನಕ್ಕೆ ಆದ್ಯತೆ ನೀಡುತ್ತವೆ ಎಂದರ್ಥ. ಆಹಾರ, ನೀರು, ಗಾಳಿಯಷ್ಟೇ ಇಂದು ವಿಜ್ಞಾನ ಮತ್ತು ತಂತ್ರಜ್ಞಾನ ಅತ್ಯಂತ ಅವಶ್ಯವೆನಿಸಿವೆ. ವಿಜ್ಞಾನ ಮತ್ತು ತಂತ್ರಜ್ಞಾನದ ಅದ್ಭುತ ಪ್ರಗತಿಯಿಂದ ಮಾನವನನ್ನು ಅಚ್ಚರಿ ಪಡುವಷ್ಟು ಶಕ್ತಿಶಾಲಿಯನ್ನಾಗಿಸಿದೆ. ಒಟ್ಟಾರೆ ನಮ್ಮ ಬದುಕಿನಲ್ಲಿ ಬರುವ ಪ್ರತಿಯೊಂದು ಘಟನೆಗಳನ್ನು, ಸನ್ನಿವೇಶಗಳನ್ನು ವೈಜ್ಞಾನಿಕ ವಿಧಾನದಿಂದ ಅವಲೋಕಿಸಿ ಒಪ್ಪಬೇಕು. ಹಾಗಾದರೆ ವೈಜ್ಞಾನಿಕ ವಿಧಾನ ಅಂದ್ರೇನು? ವೈಜ್ಞಾನಿಕ ವಿಧಾನವೆಂದರೆ ಮಾನವ ತನ್ನ ಇಂದ್ರಿಯಗಳಿಂದ ತಿಳಿಯುವಂತಿರಬೇಕು, ತರ್ಕಕ್ಕೆ ಬದ್ಧವಾಗಿರಬೇಕು ಮತ್ತು ಪರಿಶೋಧನೆಗೆ ವಿಧೇಯವಾಗಿರಬೇಕು. ಸುಮ್ಮನೆ ಅಂಧಾನುಕರಣೆ ಮಾಡುತ್ತಾ ಮೌಢ್ಯಗಳನ್ನು ಅನುಸರಿಸದೆ ವಿಚಾರವಂತರಾಗಬೇಕು ಎನ್ನುವುದನ್ನು ಕೂಡ ಈ ದಿನ ನಾವು ಸಂಕಲ್ಪ ಮಾಡಬೇಕು. ಸ್ನೇಹಿತರೆ, ಹನ್ನೆರಡನೇ ಶತಮಾನದಲ್ಲಿಯೇ ವಿಶ್ವಗುರು ಬಸವಣ್ಣನವರು ಹೇಳಿದಂತೆ ದೇವಲೋಕ ಮರ್ತ್ಯಲೋಕಗಳು ಬೇರಿಲ್ಲ ಕಾಣಿರೋ, ಸತ್ಯ ನುಡಿಯುವುದೇ ದೇವಲೋಕ, ಮಿಥ್ಯವ ನುಡಿಯುವುದೇ ಮರ್ತ್ಯಲೋಕ, ಆಚಾರವೇ ಸ್ವರ್ಗ, ಅನಾಚಾರವೇ ನರಕ, ಇದಕ್ಕೆ ನೀವೇ ಪ್ರಮಾಣ ಕೂಡಲ ಸಂಗಮ ದೇವ ಎನ್ನುವಂತೆ ಮೇಲೆಲ್ಲೂ ದೇವಲೋಕವಿಲ್ಲ, ಅಲ್ಲಿರುವುದು ವ್ಯೋಮ. ಸ್ವರ್ಗ ನರಕಗಳೆರಡೂ ಇಲ್ಲೇ ಇವೆ ಎಂದು ಹೇಳುವ ಬಸವಣ್ಣನವರದು ಎಂತಹ ವೈಜ್ಞಾನಿಕ ಪರಿ, ಎಂತಹ ವೈಚಾರಿಕತೆ. ಹಾಗೆಯೇ ನಮ್ಮ ಡಿ ವಿ ಗುಂಡಪ್ಪನವರು ನುಡಿಯಂತೆ, ಹೊಸ ಚಿಗುರು ಹಳೆ ಬೇರು ಕೂಡಿರಲು ಮರಸೊಬಗು, ಹೊಸ ಯುಕ್ತಿ ಹಳೆ ತತ್ವದೊಡಗೂಡೆ ಧರ್ಮ, ಋಷಿವಾಕ್ಯದೊಡನೆ ವಿಜ್ಞಾನ ಕಲೆ ಮೇಳವಿಸೆ ಜಸವು ಜನಜೀವನಕ್ಕೆ ಮಂಕುತಿಮ್ಮ. ಅಂದರೆ ಪುರಾತನ ಋಷಿಗಳ ಜ್ಞಾನದ ವಾಕ್ಯಗಳೊಡನೆ ನವೀನ ವಿಜ್ಞಾನವು ಸಮನ್ವಯಗೊಂಡರೆ ಅದು ಜೀವನಕ್ಕೆ ನಿಜವಾದ ಸಂತಸವನ್ನು ತರುತ್ತದೆ ಎಂಬ ಅದ್ಭುತ ಸತ್ಯವನ್ನು ಪ್ರತಿಪಾದಿಸಿದ್ದಾರೆ. ಸರ್ ಸಿ ವಿ ರಾಮನ್ನರೇ ಹೇಳುವಂತೆ, ವಿಜ್ಞಾನವೆಂದರೆ ಪುಸ್ತಕದ ಪಠ್ಯವಲ್ಲ, ಅದು ಜೀವನದ ಕಲೆ. ನಿಮ್ಮ ಜೀವನದಲ್ಲೂ ವಿಜ್ಞಾನ ಅಳವಡಿಸಿಕೊಳ್ಳಿ. ಜವಾಹರ್ಲಾಲ್ ನೆಹರು ಕೂಡ ಅವರು ಹೇಳುವಂತೆ, ಹಸಿವು, ಬಡತನ, ಅನೈರ್ಮಲ್ಯ, ಅನಕ್ಷರತೆ, ಮೂಢನಂಬಿಕೆ, ಜಡ ಪದ್ಧತಿ, ಸಂಪ್ರದಾಯಗಳು, ವ್ಯರ್ಥವಾಗುತ್ತಿರುವ ಅಗಾಧ ಸಂಪನ್ಮೂಲ, ಹಸಿದು ಕಂಗಾಲಾದ ಜನ ವಾಸಿಸುತ್ತಿರುವ ಶ್ರೀಮಂತ ಭಾರತ, ಇವುಗಳ ಸಮಸ್ಯೆಗಳನ್ನು ವಿಜ್ಞಾನ ಮಾತ್ರ ಪರಿಹರಿಸಬಲ್ಲದು. ಇಂದಿನ ಬದುಕಿಗೆ ವಿಜ್ಞಾನ, ವೈಜ್ಞಾನಿಕ ಮನೋಧರ್ಮ, ವೈಜ್ಞಾನಿಕ ವಿಧಾನಗಳೇ ಆಧಾರವಾಗಿವೆ. ವಿಜ್ಞಾನ ಒಂದೆಡೆ ತೆಪ್ಪಗೆ ಕುಳಿತು ಕೆಲಸ ಸಾಧಿತವಾಗಲಿ ಎಂದು ಪ್ರಾರ್ಥಿಸುವುದಿಲ್ಲ, ಬದಲಿಗೆ ಕಾರ್ಯಸಾಧನೆ ಹೇಗಾಗುತ್ತದೆ ಎಂಬುದನ್ನು ಕಂಡುಹಿಡಿಯ ಬಯಸುತ್ತದೆ ಎಂದು ಜವಾಹರ್ಲಾಲ್ ನೆಹರು ಹೇಳಿದ್ದರು. ಓಶೋರವರ ನುಡಿಯಂತೆ, ವಿಜ್ಞಾನವು ಆಶ್ಚರ್ಯದಿಂದ ಹುಟ್ಟುವುದು, ನಂತರ ಆಶ್ಚರ್ಯವನ್ನು ನಾಶಪಡಿಸುವುದು, ವ್ಯಾಖ್ಯೆಗಳನ್ನು ಹುಡುಕುವುದು, ಸಿದ್ಧಾಂತಗಳನ್ನು ಕಂಡುಹಿಡಿಯುವುದು, ಸೂತ್ರ ಹಾಗೂ ಬೀಗದ ಕೈಗಳನ್ನು ಹುಡುಕುವುದು. ರಹಸ್ಯವು ಬಯಲಾಗುವವರೆಗೂ ಅದಕ್ಕೆ ಶಾಂತಿ ಇಲ್ಲ, ತಿಳಿವಾಗುವವರೆಗೆ ಅದಕ್ಕೆ ನೆಮ್ಮದಿ ಇಲ್ಲ. ಇದು ಇನ್ನೂ ಅರ್ಥವಾಗಲಿಲ್ಲ ಎನ್ನುವವರಿಗೂ ವಿಜ್ಞಾನಕ್ಕೆ ನೆಮ್ಮದಿ ಇಲ್ಲ. The science of today is the technology of tomorrow. One scientific invention can change the world forever. ವಾಸ್ತವವನ್ನು, ಸತ್ಯವನ್ನು ತಿಳಿಯುವುದೇ ವಿಜ್ಞಾನ. Science without religion is lame, religion without science is blind. ಅಂದರೆ ಧರ್ಮವಿಲ್ಲದ ವಿಜ್ಞಾನ ಕುಂಟನಿದ್ದಂತೆ, ವಿಜ್ಞಾನವಿಲ್ಲದ ಧರ್ಮ ಕುರುಡನಿದ್ದಂತೆ. ಆತ್ಮೀಯರೇ, ರಾಷ್ಟ್ರೀಯ ವಿಜ್ಞಾನ ದಿನದಂದು ನಾವು ಒಂದು ಪ್ರತಿಜ್ಞೆ ಮಾಡಬೇಕಿದೆ. ನಾವು ಪ್ರತಿಯೊಂದನ್ನು, ಪ್ರತಿಯೊಂದು ವಿಷಯವನ್ನು ವೈಜ್ಞಾನಿಕವಾಗಿ ಅದರ ಸತ್ಯಾಸತ್ಯತೆಯನ್ನು ತಿಳಿಯಲು ಪ್ರಯತ್ನಿಸುವುದು ಹಾಗೂ ವೈಜ್ಞಾನಿಕವಾಗಿ ಆಲೋಚನೆಯನ್ನು ಮಾಡುವುದನ್ನು ಮೈಗೂಡಿಸಿಕೊಳ್ಳುವುದನ್ನು ಮಕ್ಕಳ ಸಹಿತ ಎಲ್ಲರೂ ಕೂಡ ಅದನ್ನು ಜೀವನದಲ್ಲಿ ಅಳವಡಿಸ್ಕೋಬೇಕಾಗಿದೆ. ವಿಜ್ಞಾನವಿಲ್ಲದೆ ಪ್ರಪಂಚವಿಲ್ಲ, ವಿಜ್ಞಾನವಿಲ್ಲದೆ ಜೀವನವಿಲ್ಲ. ಹೀಗಾಗಿ ರಾಷ್ಟ್ರೀಯ ವಿಜ್ಞಾನ ದಿನದಂದು ನಾವೆಲ್ಲರೂ ವೈಜ್ಞಾನಿಕವಾಗಿ ಆಲೋಚಿಸುವುದನ್ನು ರೂಢಿಸಿಕೊಳ್ಳುತ್ತಾ ಎಲ್ಲರಿಗೂ ಇನ್ನೊಂದು ಸಲ ರಾಷ್ಟ್ರೀಯ ವಿಜ್ಞಾನ ದಿನದ ಹಾರ್ದಿಕ ಶುಭಾಶಯಗಳು, ವಂದನೆಗಳು.